Hi hello ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇಂದು ಪೆಟ್ಸ್ ಕನ್ನಡ ಚಾನಲ್. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಮೊದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕಾನ್ ಅವತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಇದು dogo argentino ಜಾತಿಯ ಮರಿ, ಇದು ಗಂಡು ಮರಿ. ಇದರ ಪ್ರೈಸ್ ಬಂದು ನಿಮಗೆ ಇಪ್ಪತ್ತ್ಮೂರು ಸಾವಿರ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಇರುತ್ತೆ ನಿಮಗೆ. ಇನ್ನೂ ಹೆಚ್ಚಿನ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ಕೆಳಗಡೆ ಓನರ್ ನಂಬರ್ನ ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಪಪ್ಪಿಯ ಲೊಕೇಶನ್ ಬಂದುಬಿಟ್ಟು ನಿಮಗೆ ಯಾದಗಿರಿ. ಅವರು ಬಸ್ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೆ ಅಂತ ಹೇಳಿದ್ದಾರೆ. ನೀವು ಲೊಕೇಶನ್ಗೆ ಹೋಗಿ ಬೈ ಮಾಡ್ತೀನಿ ಅಂದರೆ ಲೊಕೇಶನ್ಗೆ ಹೋಗಿ ಬೈ ಮಾಡ್ಬೋದು, ಹಾಗೇನಿಲ್ಲ. ಮರಿ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಹೆಲ್ದಿಯಾಗಿದೆ ಹಾಗೂ ವ್ಯಾಕ್ಸಿನ್ ಎಲ್ಲ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಅದರ ಫಾದರ್ ಮದರ್ ಫೋಟೋ ನಿಮ್ಗೆ ಬೇಕು ಅಂದರೆ, ಇನ್ನೂ ಫೋಟೋಸ್ ಎಲ್ಲ ಬೇಕು ಅಂದರೆ ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಂಬರ್ನ ನಾನು ಕೊನೆಯಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Okay friends, bye, thank you.